ಮಹಾಮಾನವತಾವಾದಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಒಂದು ಕಾರ್ಯಕ್ರಮ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ. ಈ ಶುಭ ಸಂದರ್ಭದಲ್ಲಿ ನಾನು ನನ್ನ ಪರವಾಗಿ, ನಮ್ಮ ಸರ್ಕಾರದ ಪರವಾಗಿ, ಸಮಸ್ತ ಎಲ್ಲರ ಪರವಾಗಿ ನಾಡಿನ ಜನತೆಗೆ, ತಮ್ಮೆಲ್ಲರಿಗೆ 134ನೇ ಜನ್ಮ ದಿನೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಇವತ್ತು ಮಾನ್ಯ ರಹೀಂ ಖಾನ್ ರವರು ಇದ್ದಾರೆ, ಅರಳಿ ಅವರು, ಬಂಡೆಪ್ಪ ಕಾಶಂಪುರವರು, ಜಾತ್ಯತಿಯವರು, ಇತರ ಎಲ್ಲಾ ಮುಖಂಡರು, ಜಿಲ್ಲಾಡಳಿತನೂ ಇದೆ. ಪೂಜ್ಯ ಬಂತೇಜಿಯವರು ಈಗಾಗಲೇ ಇವತ್ತು ಪೂಜೆಯನ್ನು ಸಲ್ಲಿಸಿದ್ದಾರೆ. ಇಲ್ಲಿ ಅನೇಕ ಸಂಘ ಸಂಸ್ಥೆಗಳ ಮುಖಂಡರೆಲ್ಲರೂ ಸೇರಿದ್ದೀರಿ. ಇವತ್ತು ನಮ್ಮೆಲ್ಲರಿಗೆ ನಮ್ಮೆಲ್ಲರ ಅಹೋಭಾಗ್ಯ ಅಂತ ಹೇಳ್ಬಹುದು. ಈ ದೇಶದಲ್ಲಿ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಜನ್ಮ ತಾಳದೆ ಇದ್ರೆ ಇವತ್ತು ಏನೇನು ಅನಾಹುತಗಳಾಗ್ತಾ ಇದ್ದು ಹೇಳಲಿಕ್ಕೆ ಆಗ್ತಾ ಇಲ್ಲ. ಆತ್ಮೀಯ ಬಂಧುಗಳೇ, ಈ 134 ವರ್ಷದ ಕೆಳಗಡೆ ಅವರೇನು ಜನ್ಮ ತಾಳಿದ್ರು, ಆ ಸಂದರ್ಭದಲ್ಲಿ ಎಲ್ಲಾ ಕಡೆ ಒಂದು ರೀತಿಯ ಗುಲಾಮ್ಗಿರಿ ಇತ್ತು, ಅಂಧಕಾರ ಇತ್ತು, ಜಾತೀಯತೆ ಇತ್ತು, ಅಸ್ಪೃಶ್ಯತೆ ಇತ್ತು, ಅಸಮಾನತೆ ಇತ್ತು, ಅನ್ಯಾಯ ಇತ್ತು, ದೌರ್ಜನ್ಯ ಇತ್ತು. ಅನೇಕ ರೀತಿಯಲ್ಲಿ ಶೋಷಣೆಗೆ ಒಳಗಾಗಿದ್ದಂತ ಜನ ಇದ್ರು. ಅವೆಲ್ಲ ಜನರ, ದಲಿತರ, ದಮನಿತರ, ಹಿಂದುಳಿದವರ, ಮಹಿಳೆಯರ, ಕಾರ್ಮಿಕರ, ಎಲ್ಲಾ ವರ್ಗದ ಜನರ ಧ್ವನಿಯಾಗಿ ಇವತ್ತು ಸಮ ಸಮಾಜ ನಿರ್ಮಾಣಕ್ಕಾಗಿ ಅವರು ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ, ಮೌಢ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ, ಅಸಮಾನತೆ ವಿರುದ್ಧ ಹೋರಾಟ ಮಾಡ್ತಾರೆ. ಬಾಲ್ಯದಿಂದಲೇ ಇವತ್ತು ಹೋರಾಟ ಮಾಡ್ತಾ ಮಾಡ್ತಾ ಅದರಲ್ಲಿ ವಿಶೇಷವಾಗಿ ಎಲ್ಲಾ ಕ್ಷೇತ್ರಗಳಲ್ಲಿ ಅವರು ಜ್ಞಾನಿಗಳಾಗಿ ಅವರೇನೊಂದು ಕರೆಯನ್ನು ಕೊಟ್ಟಿದ್ದಾರೆ, ಶಿಕ್ಷಣ, ಸಂಘಟನೆ ಮತ್ತು ಸಂಘರ್ಷ. ನಮ್ಮೆಲ್ಲರಿಗೆ ಅದರಲ್ಲಿ ವಿಶೇಷವಾಗಿ ಯುವಕರಿಗೆ ಆದರ್ಶವಾದಂಥದ್ದಿದೆ. ಅದರ ಮುಖಾಂತರ ನಮ್ಮ ಹಕ್ಕುಗಳನ್ನು ಪಡಿಬೇಕು ಅನ್ನುವಂಥದ್ದು. ಅವರು ಮೇಧಾವಿಗಳಾಗಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಎಲ್ಲಾ ಕ್ಷೇತ್ರಗಳಲ್ಲಿ ಪಾಂಡಿತ್ಯವನ್ನು ಪಡೆದು ಇವತ್ತು ಶಿಕ್ಷಣದ ಮುಖಾಂತರ, ಜ್ಞಾನದ ಮುಖಾಂತರ, ಹೋರಾಟದ ಮುಖಾಂತರ ಇವತ್ತು ಅವರೇನ್ ನಮಗೆ ಇವತ್ತು ಬರವಣಿಗೆಯಲ್ಲಿ ಏನಾದರೂ ಬೃಹತ್ತಾದಂತಹ ಸಂವಿಧಾನ, ಇಡೀ ಜಗತ್ತಿಗೆ ಮಾದರಿ ಆದರ್ಶವಾದಂತಹ ಸಂವಿಧಾನ ಯಾವುದಾದ್ರೂ ಇದ್ರೆ ಅದು ಭಾರತೀಯ ಸಂವಿಧಾನ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೋದು.
ಆತ್ಮೀಯ ಬಂಧುಗಳೇ, ಸಂವಿಧಾನ ರಚನೆಯ ಒಂದು ಸಮಿತಿಯ ಅಧ್ಯಕ್ಷರಾಗಿ ಇವತ್ತು ಆಳವಾಗಿ ಅಧ್ಯಯನವನ್ನು ಮಾಡಿ ನಮ್ಮ ದೇಶದಲ್ಲಿರುವಂತಹ ಎಲ್ಲಾ ಜಾತಿ, ಎಲ್ಲಾ ಭಾಷೆ, ಎಲ್ಲಾ ಧರ್ಮೀಯ ಜನರಿಗಾಗಿ ಇವತ್ತೇನು ಅವರಿಗೆ ಅವರು ಹೇಳ್ತಾರೆ, ಸಂವಿಧಾನದಲ್ಲಿ ಸಾಮಾಜಿಕ, ಆರ್ಥಿಕ, ಇವತ್ತು ರಾಜಕೀಯ ಒಂದು ಸಾಮಾನ್ಯ ಅವರಿಗೆ ಎಲ್ಲರಿಗೂ ನ್ಯಾಯ ಸಿಗುವಂತ ರೀತಿಯಲ್ಲಿ ಈ ದೇಶದಲ್ಲಿರುವಂತಹ ಎಲ್ಲಾ ವ್ಯಕ್ತಿಗಳು ವಿವಿಧತೆಯಲ್ಲಿ ಏಕತೆ ಅನ್ನುವಂಥದ್ದು, ಎಲ್ಲರಿಗೂ ತಮ್ಮ ತಮ್ಮ ಧರ್ಮದ ಆಚರಣೆ ಮಾಡಲಿಕ್ಕೆ, ವಾಸ್ತವ್ಯ ಮಾಡಲಿಕ್ಕೆ, ಅವ್ರ ವ್ಯಾಪಾರ ಮಾಡಲಿಕ್ಕೆ ಪ್ರತಿಯೊಂದಕ್ಕೂ ಸಮಾನವಾದಂತಹ ಒಂದು ಹಕ್ಕನ್ನು ಕೊಟ್ಟು 1950 26ನೇ ಜನವರಿಗೆ ಸಂವಿಧಾನ ಏನೊಂದು ಅನುಷ್ಠಾನ ಆಗ್ತದೆ. ಅವತ್ತು ರಾಜ ಮಹಾರಾಜರುಗಳ ಕಾಲ ಇತ್ತು, ಅವರೆಲ್ಲರೂ ಜನಸಾಮಾನ್ಯರಾಗೇ ಬಾಳ್ಬೇಕು. ಜನಸಾಮಾನ್ಯರು ಇವತ್ತು ಆ ಓಟಿನ ಹಕ್ಕು ಪ್ರತಿಯೊಬ್ಬರಿಗೂ ಸಮಾನವಾದಂತ ಕೊಟ್ಟು ಅವ್ರ ರಾಜ ಮಹಾರಾಜರ ತರ ಅವರು ಇರಬೇಕು ಅನ್ನುವಂತ ಒಂದು ನೀತಿಯನ್ನು ಕೊಟ್ಟಂತವ್ರು ಯಾರಾದ್ರೂ ಇದ್ರೆ ಅದು ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಹೆಮ್ಮೆಯಿಂದ ಹೇಳ್ಬೇಕು. ಅದಕ್ಕೆ ಆತ್ಮೀಯ ಬಂಧುಗಳೇ, ಅವರೊಂದೊಂದು ವಾಕ್ಯವು ಬಹಳ ಅತ್ಯಂತ ಮಹತ್ವದಾದಂಥದ್ದು ಇದೆ ಅನ್ನುವಂತ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೀನಿ. ಇವತ್ತು 75-76 ವರ್ಷಗಳಾಗಿದೆ. ಈ 76 ವರ್ಷಗಳಲ್ಲಿ ನಮ್ಮ ದೇಶ ಬಹಳಷ್ಟು ಅಭಿವೃದ್ಧಿಯನ್ನು ಸಾಧಿಸಿದೆ. ಇವತ್ತು ಏನು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ, ಕೃಷಿ, ವಿಜ್ಞಾನ, ತಂತ್ರಜ್ಞಾನ, ಮಾಹಿತಿ ತಂತ್ರಜ್ಞಾನ ಎಲ್ಲಾ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯಾಗಿ ಇಡೀ ಜಗತ್ತಿನಲ್ಲಿ ನಾವು ತಲೆ ಎತ್ತಿ ಮೆರೆಯುವಂತ ಮಾಡಿದಂಥದ್ದು ಇವತ್ತು ನಾವೇನು ದೇಶ ಜಗತ್ತು ನಮ್ಮ ಕಡೆ ನೋಡ್ತಾ ಇದೆ, ಅದಕ್ಕೆಲ್ಲ ಭದ್ರವಾದಂತಹ ಬುನಾದಿ ಹಾಕಿದಂತವರು ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್. ಅದಕ್ಕೆ ಆತ್ಮೀಯ ಬಂಧುಗಳೇ, ಆದರೆ ದುರದೃಷ್ಟವಶಾತ್ ಇವತ್ತಿಗೂ ಇನ್ನೂ ಅನೇಕ ಕಡೆ ಬಡತನಕ್ಕಿಂತ ಕೆಳಗಡೆ ಇದ್ದಂತ ಜನ ಇದ್ದಾರೆ. ಜಾತೀಯತೆ ಇದೆ, ಧರ್ಮಾಂಧತೆ ಇದೆ, ಇವತ್ತಿಗೂ ಅಸಮಾನತೆ ಇದೆ. ಅತಿ ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ, ಬಡವರು ಸಮಸ್ಯೆ ಇದೆ, ರೈತರಿದ್ದಾರೆ, ಕಾರ್ಮಿಕರಿದ್ದಾರೆ, ಶೋಷಿತರಿದ್ದಾರೆ, ದಮನಿತರಿದ್ದಾರೆ, ಮಹಿಳೆಯರಿದ್ದಾರೆ. ಇವೆಲ್ಲರಿಗಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವೆಲ್ಲರೂ ಇವತ್ತಿಗೂ ನಾವು ನೋಡ್ತಾ ಇದ್ದೇವೆ, ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಒಡೆದಾಡುವ ನೀತಿಯನ್ನು ಅನುಸರಿಸಿ ಸಮಾಜದ ಒಡೆಯುವಂತಹ ಕೆಲಸ ಕೆಲವೊಂದು ಇವತ್ತು ಶಕ್ತಿಗಳು ಮಾಡ್ತಾ ಇದ್ದಾರೆ. ನಾವೆಲ್ಲ ಜಾಗೃತರಾಗಿ ಇರಬೇಕಾಗ್ತದೆ, ನಾವೆಲ್ಲರೂ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಸಂವಿಧಾನವನ್ನು ಉಳಿಸುವಂತದ್ದು, ಪ್ರಜಾಪ್ರಭುತ್ವ ಉಳಿಸುವಂತದ್ದು, ಅದಕ್ಕೆ ನಾವೆಲ್ಲರೂ ಕಡಿಬದ್ಧರಾಗಬೇಕಾಗಿದೆ. ಅದಕ್ಕೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕೊಟ್ಟ ಮಾತಿನಂತೆ ನಡೆದಿದ್ದೇವೆ. ಎಲ್ಲರಿಗೂ ಒಂದು ಶಕ್ತಿ ಕೊಡಬೇಕು ಅಂತ ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದ್ದೇವೆ. ವಿಶೇಷವಾಗಿ ನಮ್ಮ ಸರ್ಕಾರದ ವತಿಯಿಂದ ಪ್ರತಿಯೊಂದು ಶಾಲೆಯಲ್ಲಿಯೂ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸಬೇಕು, ಅರಿವು ಮೂಡಿಸಬೇಕು ಅಂತ ಹೇಳಿ ಸಂವಿಧಾನದ ಪೀಠಿಕೆ ಓದುವಂತಹ ಒಂದು ನಿಯಮ, ನೀತಿ, ಒಂದು ಆದೇಶವನ್ನು ನಮ್ಮ ಸರ್ಕಾರ ಮಾಡಿದೆ ಅನ್ನುವಂತ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇವೆ. ಸಂವಿಧಾನ ಜಾಥವನ್ನು ಮಾಡಿದ್ದೇವೆ. ಆ ಜಾಥದ ಮುಖಾಂತರನು ಪ್ರತಿಯೊಬ್ಬ ವ್ಯಕ್ತಿಗಳಲ್ಲಿ ಇವತ್ತು ಸಂವಿಧಾನದ ಬಗ್ಗೆ ಅರಿವು ಮೂಡಿಸಬೇಕು ಅನ್ನುವಂತ ರೀತಿಯಲ್ಲಿ ಕ್ರಮವನ್ನು ನಾವು ತೆಗೆದುಕೊಂಡಿದ್ದೇವೆ. ಯಾವಾಗ ಯಾವಾಗ ಸಂವಿಧಾನದ ಬಗ್ಗೆ ಅಪಚಾರ ಆಗ್ತದೆ. ಆ ಅಪಚಾರದ ವಿರುದ್ಧ ಇವತ್ತು ನಾವು ಹೋರಾಟವನ್ನು ಮಾಡಿದ್ದೇವೆ.